F M ನ್ಯೂಸ್ಗೆ ಸ್ವಾಗತ. ನಾನು ಹರ್ಷಿತಾ. ನಾನು ಉತ್ತರ ಕರ್ನಾಟಕಕ್ಕೆ ಯಾವತ್ತೂ ನಿರ್ಲಕ್ಷ್ಯ ಮಾಡಲಿಲ್ಲ. ಆದರೆ ನನಗೆ ಈ ಭಾಗದ ಕೆಲ ನಾಯಕರು ನಿರ್ಲಕ್ಷ್ಯ ಮಾಡಿದರು. ಅವರು ಈಗ ಸ್ವರ್ಗದಲ್ಲಿದ್ದಾರೆ, ನಾನೊಬ್ಬನೇ ಬದುಕಿದ್ದು ಎಂದು ಮಾಜಿ ಪ್ರಧಾನಿ ದೇವೇಗೌಡ ಹೇಳಿದ್ದಾರೆ.
Vijayapura ನಗರದಲ್ಲಿ ನಿನ್ನೆ ಮೈತ್ರಿ ಸರ್ಕಾರದ ಅಭ್ಯರ್ಥಿ ಪರ ಮಾಜಿ ಪ್ರಧಾನಿ ದೇವೇಗೌಡ ಮತಯಾಚನೆ ನಡೆಸಿದರು. ಬಳಿಕ Vijayapura ನಗರದ ರೆಸಾರ್ಟ್ ಒಂದರಲ್ಲಿ ಉಳಿದುಕೊಂಡಿದ್ದ ದೇವೇಗೌಡ ಇಂದು ಮಾಧ್ಯಮದವರನ್ನು ಉದ್ದೇಶಿಸಿ ಮಾತನಾಡುತ್ತಾ, ತಾವು ಸಿಎಂ ಆಗಿದ್ದಾಗ Vijayapura ಜಿಲ್ಲೆಗೆ ರಾಜಕೀಯವಾಗಿ ಪ್ರಾತಿನಿಧ್ಯ ನೀಡಿದ್ದೇನೆ. ಆಲಮಟ್ಟಿ ವಿಚಾರದಲ್ಲಿ ನಾನು ಸಿಎಂ ಆದ ಮೇಲೆ ಮೂವತ್ತು ಟಿಎಂಸಿ ನೀರು ಸಂಗ್ರಹಿಸಿಟ್ಟುಕೊಳ್ಳಲು ಕ್ರಮ ಕೈಗೊಂಡಿದ್ದೆ. ಉತ್ತರ ಕರ್ನಾಟಕ ಕೃಷ್ಣಾ ಕೊಳ್ಳದ ಯೋಜನೆಗಳಿಗೆ ಸಾಕಷ್ಟು ಕೊಡುಗೆ ನೀಡಿದ್ದೇನೆ ಎಂದರು. ಆಲಮಟ್ಟಿ ಜಲಾಶಯದಲ್ಲಿ ನೀರು ಸಂಗ್ರಹಿಸಲು ಸಾಕಷ್ಟು ಹಣಕಾಸಿನ ನೆರವು ಕೂಡ ನಾನು ನೀಡಿದ್ದೆ. ಆಗ ಆರ್ಥಿಕ ನೆರವು ನೀಡದಿದ್ದರೆ ನೀರು ಮರು ಹಂಚಿಕೆ ಮಾಡಲು ಕಷ್ಟವಾಗುತ್ತಿತ್ತು ಎಂದರು. ಇದೇ ಸಂದರ್ಭದಲ್ಲಿ ಮಾತನಾಡುತ್ತಾ, ನಾನು ಪ್ರಧಾನಿ ಮೋದಿ ಬಗ್ಗೆ ಹೆಚ್ಚಿಗೆ ಮಾತನಾಡಲ್ಲ. ಮೋದಿ ತಲೆಯೊಳಗೆ ತಾವೊಬ್ಬ ಸ್ಟ್ರಾಂಗ್ ಎಂದುಕೊಂಡಿದ್ದಾರೆ. ವಾಜಪೇಯಿ ಇಪ್ಪತ್ತಕ್ಕೂ ಹೆಚ್ಚು ಹಾಗೂ ನಾನು ಹದಿಮೂರು ಪಕ್ಷಗಳ ಜೊತೆ ಸರ್ಕಾರ ಮಾಡಿದ್ದೇನೆ. ಈಗ ನಾನು ಜೀವನದ ಕೊನೆಯ ಭಾಗದಲ್ಲಿ ಇದ್ದೇನೆ. ನನ್ನದೇನಿದ್ದರೂ ಅಭಿವೃದ್ಧಿ ಮಾತ್ರ. ಇದು ನನ್ನ ಕೊನೆಯ ಚುನಾವಣೆ ಎಂದು ದೇವೇಗೌಡ ಘೋಷಣೆ ಮಾಡಿದರು. ಕಳೆದ ಚುನಾವಣೆಯೇ ನನ್ನನ್ನು ಕೊನೆಯದಾಗಿತ್ತು, ಆದರೆ ಜನರ ಒತ್ತಾಯದ ಮೇಲೆ ಇನ್ನೊಮ್ಮೆ ಸ್ಪರ್ಧೆ ಮಾಡಿದ್ದೇನೆ ಎಂದರು. ಇನ್ನು ಉತ್ತರ ಕರ್ನಾಟಕ ಭಾಗಕ್ಕೆ ನಾನು ಎಂದೂ ನಿರ್ಲಕ್ಷ್ಯ ಮಾಡಿಲ್ಲ. ಕೆಲ ನಾಯಕರು ಆಗ ನನ್ನ ವಿರೋಧಿಸಿದರು, ಈಗ ಅವರೆಲ್ಲ ಸ್ವರ್ಗದಲ್ಲಿದ್ದಾರೆ. ನಾನೊಬ್ಬ ಮಾತ್ರ ಇನ್ನು ಬದುಕಿದ್ದೇನೆ ಎಂದರು. ಇನ್ನು ಯುಪಿಎ ಎನ್ಡಿಎ ಬಿಟ್ಟು ಬೇರೆ ರಂಗ ಅಧಿಕಾರಕ್ಕೆ ಬರುತ್ತದೆ ಎಂದು ಮಾಯಾವತಿ ಹೇಳಿಕೆ ಕುರಿತ ಪ್ರಶ್ನೆಗೆ ಉತ್ತರಿಸಿದ ದೇವೇಗೌಡ, ಮಾಯಾವತಿ, ಮಮತಾ, ಶರದ್ ಪವಾರ್, ಚಂದ್ರಬಾಬು ನಾಯ್ಡುಗೆ ಪ್ರಧಾನಿಯಾಗಲು ಅರ್ಹತೆ ಇದೆ. ನಾವು ಮಾತ್ರ ರಾಹುಲ್ ಗಾಂಧಿ ಅವರು ಪ್ರಧಾನಿಯಾಗಲು ಬೆಂಬಲಿಸುತ್ತೇವೆ. ಮತ್ತೊಮ್ಮೆ ನಾನು ಪ್ರಧಾನಿಯಾಗುವ ಆಕಾಂಕ್ಷೆ ಇಲ್ಲ. ಆದರೆ ಮೋದಿ ದಾರಿ ತಪ್ಪಿದ ಆಡಳಿತದ ನಡೆಸುತ್ತಿದ್ದಾರೆ, ಅದು ಕೊನೆಯಾಗಬೇಕು ಎಂದರು.
ಇವತ್ತೇನಾದರೂ ಆಲ್ಮಟ್ಟಿ ಡ್ಯಾಮಿನ ವಿಷಯ ಮಾತಾಡೋದಾದರೆ, ನಾನು ಅಧಿಕಾರ ವಹಿಸ್ಕೊಂಡು ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ಮೂವತ್ತು ಟಿ ಎಮ್ ಸಿ ನೀರು ಎಳೆದಿದ್ದರು. Out of one seventy three, ಬರೀ ಮೂವತ್ತು. ತೀರ್ಮಾನ ಮಾಡದೆ ದಯಮಾಡಿ ಯಾರೂ ತಪ್ಪು ತಿಳ್ಕೊಳ್ಬಾರ್ದು. ಆಗ ಮುಖ್ಯ ಕಾರ್ಯದರ್ಶಿ ಅವರು ವೆಸ್ಟ್ ಬೆಂಗಾಲರು, ಭಾಳ ದೊಡ್ಡ ಮನುಷ್ಯ. ಅವ್ರ ಹೆಂಡತಿನೂ ಮೇಲೆ ಚೀಫ್ ಸೆಕ್ರೆಟರಿ ಆದರು. ಹೇಳ್ತೇನೆ, ನಾನು ಅವರು ಇಬ್ಬರು ಕೂತು ಹಣ ಹೇಗೆ ಹೊಂದಿಸಬೇಕು, ನೂ ಹೇಳಬಾರ್ದು, ನೂರ ಇಪ್ಪತ್ತು ಕೋಟಿ ಫಿಯರ್ಲೆಸ್ ಕಂಪ್ನಿಯಿಂದ ಸಾಲ ತಗೊಂಡು ಸರ್ಕಾರದ ಅಧಿಕಾರಿಗಳ ಸಂಬಳ ಕೊಟ್ಟಿದ್ದರು ಹಿಂದಿನ ಸರ್ಕಾರದಲ್ಲಿ. That is the position. ಸಿದ್ದರಾಮಯ್ಯರು ಮೊದಲನೇ ಬಾರಿಗೆ ಹಣಕಾಸಿನ ಮಂತ್ರಿ, chief secretary, additional chief secretary ಅವರು ಕಮ್ ಫೈನಾನ್ಸ್.
ಆ ಮನುಷ್ಯ ಸಂಜೆ ಐದು ಐದೂವರೆ ಆದಮೇಲೆ ಕೂತ್ಕೊಂಡು ಎಲ್ಲ ಕಡೆಗೆ ಫೋನ್ ಮಾಡಿಸೋರು. ನಾವು ಹದಿನೆಂಟು ಪರ್ಸೆಂಟ್ ಬಡ್ಡಿ ಮೇಲೆ ಆರುನೂರೈವತ್ತು ಕೋಟಿ ಜಮಾ ಮಾಡಿದ್ವಿ. ವರ್ಷಕ್ಕೆ ಒಂದು ಸಾವಿರ ಕೋಟಿ ಖರ್ಚು ಮಾಡಿದರೆ ಇಪ್ಪತ್ತು ಜೂನ್ ಎರಡು ಸಾವಿರ ನಮ್ಮ ನೀರು ಹಿಡೀಲಿಕ್ಕೆ ಸಾಧ್ಯ. ಇಲ್ಲದೇ ಇದ್ದರೆ ಇಲ್ಲ. ನನ್ನ ಹಠ ನೀರು ಹಿಡಿಲೇಬೇಕು. ಆ ನೀರು ಹಿಡಿದೇ ಹೋದರೆ ಮತ್ತೆ ಅದು ಮರು ಹಂಚಿಕೆಗೆ ಹೋಗುತ್ತೆ ಅಂತ ಹೇಳಿ ಹಠ ಮಾಡಿ ನಾನು ಒಂದೂವರೆ ವರ್ಷದೊಳಗೆ ಮೊದಲನೇ ವರ್ಷ ಆರುನೂರೈವತ್ತು ಕೋಟಿ ಖರ್ಚು ಮಾಡಿದ್ವಿ, ಎರಡನೇ ವರ್ಷ ಸಾವಿರ ಕೋಟಿ ಇಟ್ಟು ಸಿದ್ದರಾಮಯ್ಯನವರು ಹಣಕಾಸಿನ ಮಂತ್ರಿ. ದಯಮಾಡಿ ಯಾರು ಮಿಸ್ಟೇಕ್ ಮಾಡ್ಕೊಳ್ಳದೆ ಇದ್ದರೆ ಡೆಲ್ಲಿಗೆ ಹೋದೆ, ಏನು ಮಾಡಬೇಕು ಅಂತ. ಗಾಡ್ಗಿಲ್ ಅಂತೇಳಿ ಡೆಪ್ಟಿ ಚೇರ್ಮನ್ ಪ್ಲ್ಯಾನಿಂಗ್ ಕಮಿಷನ್ ಅವರು ಇರಿಗೇಷನ್ is state subject, ನಾವು ಒಂದು ಸ್ಕೀಮನ್ನು ಮಾಡಿದ್ರು, ಆಕ್ಸಿಲರೇಟೆಡ್ ಇರಿಗೇಷನ್ ಪ್ರೋಗ್ರಾಮ್ ಅಂತ. ಮೋದಿ ಅದನ್ನು ಸ್ಥಗಿತಗೊಳಿಸಿದ್ದಾರೆ. ವಾಜಪೇಯಿ ಮಾಡಲಿಲ್ಲ, ಮನಮೋಹನ್ ಸಿಂಗ್ ಮಾಡಲಿಲ್ಲ, ಯಾರೂ ಮಾಡಲಿಲ್ಲ. ಈ ಮನುಷ್ಯ ಬಂದ ಮೇಲೆ ಅದನ್ನು ಎಲ್ಲ ಬೇರೆ ಬೇರೆ ಕಾರ್ಯಕ್ರಮದ ಜೊತೆ ಕ್ಲಬ್ ಮಾಡಿ ಅದರ ಮಹತ್ವನೇ ಹಾಳು ಮಾಡಿದ್ದಾರೆ ಮನುಷ್ಯ. ದುರಂತ ಇದು. ಮಾತನಾಡ್ತಾರೆ ಮನಸ್ಸಿಗೆ ಬಂದಂಗೆ, ಉಪಯೋಗ ಇಲ್ಲ. ಅದು ಒಂದು ಐಟಮ್ನಲ್ಲಿ ಈಗ ನಮ್ಮ ಎಂ ಬಿ ಪಾಟೀಲೇ ಇಲ್ಲಿ ನೀರಾವರಿ ಮಂತ್ರಿ ಆಗಿದ್ದರು ಇಲ್ಲಿವರೆಗೆ. ಸುಮಾರು ನನಗೆ ತಿಳಿದಾಗ ಹದಿನೆಂಟು ಸಾವಿರ ಕೋಟಿ ರೂಪಾಯಿ ಬಂದಿದೆ. ಇದು ಒಂದು ಕೃಷ್ಣಾ ಬೇಸಿನ್ಗೆ. ಯಾರು ಏನು ಬೇಕಾದರೂ ನನ್ನ ಮೇಲೆ ಮಾತಾಡ್ಕೊಳ್ಳಿ. ಒಂದು ಎರಡು ಲಕ್ಷ ಎಕರೆ ಮುಳುಗಡೆ ಆಗುತ್ತಿಲ್ಲ. ಫಸ್ಟ್ ಫೇಸಲ್ಲಿ ಒಂದು ಎಕರೆಗೆ ಈ ಭಾಗದಲ್ಲಿ ನೀರು ಕೊಡೋ ಸ್ಟೇಜ್ ಇಲ್ಲ. ಅದನ್ನೇ ನಿನ್ನೆ ಶಿವಾನಂದ ಪಾಟೀಲ್ ಬಹಳ, ನಾನು ಇದು ಹೇಳಲಿಕ್ಕೆ ಹೋಗಲಿಲ್ಲ, ಎಂಬತ್ತು ಟಿ ಎಮ್ ಸಿ ನೀರನ್ನು ಈ ಭಾಗಕ್ಕೆ ಡೈವರ್ಟ್ ಮಾಡಿದರೆ ಅದು ದೇವೇಗೌಡ ಅಂತೇಳಿ ಹೇಳಿದರು. ಕೇಡಿಲ್ಲ ಇಲ್ಲಿಗೆ. ಕೇಳು ಬಂದು ಆಗ ಇವರಿಗೆ ಮೊದಲನೇ ಬಾರಿಗೆ ಸೀಟ್ ಕೊಟ್ಟಿದ್ದು ನಾನು, ನಮ್ಮ ಮನಗೊಳ್ಳಿಯವರು. ಹೆಗ್ಗಡೆಗೂ ನನಗೂ ಸ್ವಲ್ಪ ಫೈಟ್ ಆಯಿತು. ಅದೇನೇ ಇರಲಿ, ನಿಂದು ಒಂದು ಮೂರ್ತಿನ ಸ್ಥಾಪನೆ ಮಾಡ್ತೀವಿ ಅಂತ ದೊಡ್ಡ ಅದರಲ್ಲಿ ಹೇಳ್ತದೆ. ಇಲ್ಲೇ ಏನದು ದೊಡ್ಡ ವಿಷಯ ಅಲ್ಲ, ಮಾಡಿ ಡೈವರ್ಟ್ ಮಾಡಲೇಬೇಕು ನೀನು. ಸಿಂಧಿ ಕೆನಾಲು ಲಿಫ್ಟು ಎಲ್ಲ ನಾನು ಬಾಳೆಕುಂದ್ರಿಗೆ ಏನು ಮಾಡಿದ್ರಿ ನೀವು, ಇದೆಲ್ಲ ಸರಿಯಿಲ್ಲ, ಏನು ಮಾಡೋದು, ದಣಿಯರುವಾಗ ಮಾಡಬೇಕು ಅಂದರು ಮಾಡಿದ್ವಿ. ವಿಷಯ ನಾನು ನೋಡಿ ಯಾವ ಕಾಂಟೆಕ್ಸ್ಟಲ್ಲಿ ಅವ್ರು ಹೇಳಿದ್ದಾರೆ, ಏನು ಹೇಳಿದ್ದಾರೆ, ಅವರು ಈಶ್ವರಪ್ಪನಿಗೆ ಚಾಲೆಂಜ್ ಮಾಡುವಾಗ ಹೇಳಿದ್ದಾರೆ. ಸುಮ್ಮನೆ ನೀವು ಅದರ ಬಗ್ಗೆ ಚರ್ಚೆ ಮಾಡೋದು ಬೇಡ. ನನ್ನ ಜೊತೆ ಇದ್ದಾರಲ್ಲ, ನನ್ನ ನನ್ನ ರಾಜಕೀಯ ವ್ಯಕ್ತಿತ್ವಕ್ಕೆ ಕುಂದು ತರಬೇಕು ಅಂತ ಮಾಡಿದಂಥ ಪುಣ್ಯಾತ್ಮರಿಗೆಲ್ಲ ಸ್ವರ್ಗದಲ್ಲಿದ್ದಾರೆ. ನೀವೆಲ್ಲ ಹುಡುಗರು, ನಿಮ್ಮದೆಲ್ಲ ತಪ್ಪು. ಆ ಮಹಾನುಭಾವರಿದ್ದಾರಲ್ಲ, ಈ ಭಾಗದಲ್ಲಿ ಬೆಳೀತಾನೆ ದೇವೇಗೌಡ ಅಂತೇಳಿ ಜೀವನದಲ್ಲಿ ಅವರು ಕೊಟ್ಟಂಥ ಶಿಕ್ಷೆ ಬದುಕಿದ್ದೀನಿ. ನಿಮ್ಮನ್ನು ಬಂದು ನಿಂತು ಎರಡು ಮಾತು ಹೇಳ್ತಾ ಇದ್ದೀನಿ. ಬನ್ನಿ.